ತಮ್ಮ ಜೀವನದಲ್ಲಿ ಮೊದಲ ಬಾರಿಗೆ ಫೋಟೋ ತೆಗೆಸಿಕೊಂಡ ವೃದ್ಧ ದಂಪತಿ, ಅವರ ಖುಷಿಗೆ ಪಾರವೇ ಇಲ್ಲ. ಇಲ್ಲಿದೆ ನೋಡಿ ಅದರ ಸಂಪೂರ್ಣ ಮಾಹಿತಿ. ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿನಿತ್ಯ ಹಲವಾರು ವಿಡಿಯೋಗಳು ವೈರಲ್ ಆಗ್ತಾನೆ ಇರ್ತವೆ. ಕೆಲವೊಂದು ಹೃದಯ ಸ್ಪರ್ಶಿ ದೃಶ್ಯಗಳು ಮನಸ್ಸಿಗೆ ತುಂಬಾನೇ ಹತ್ತಿರವಾಗ್ತವೆ. ಇದೀಗ ವೈರಲ್ ಆಗಿರುವ ವಿಡಿಯೋದಲ್ಲಿ ಹವ್ಯಾಸಿ ಛಾಯಾಗ್ರಾಹಕರೊಬ್ಬರು ವೃದ್ಧ ದಂಪತಿಗಳ ಫೋಟೋ ಕ್ಲಿಕ್ಕಿಸಿದ್ದು, ಅವರ ಜೊತೆಗೆ ನಡೆಸಿದ ಸಂಭಾಷಣೆಯು ಹೃದಯ ಮುಟ್ಟಿದೆ. ಈ ಫೋಟೋ ದಂಪತಿಗಳು ಕ್ಲಿಕ್ಕಿಸಿಕೊಂಡ ಮೊದಲ ಫೋಟೋ ಎಂಬುದೇ ಅಚ್ಚರಿಯ ಕಾರಣವಾಗಿದೆ. ಈ ವಿಡಿಯೋಗೆ ನೆಟ್ಟಿಗರಿಂದ ಭಾರೀ ಮೆಚ್ಚುಗೆ ವ್ಯಕ್ತವಾಗಿದೆ. ಹವ್ಯಾಸಿ ಛಾಯಾಗ್ರಾಹಕರು ಕೆಲವು ಅತ್ಯದ್ಭುತ ದೃಶ್ಯಗಳನ್ನು ಕ್ಯಾಮೆರಾದಲ್ಲಿ ಸೆರೆ ಹಿಡಿಯುತ್ತಾರೆ. ಕ್ಯಾಮೆರಾ ಹಿಡಿದು ಊರೂರು ಸುತ್ತುತ್ತಾ ಅವಿಸ್ಮರಣೀಯ ಫೋಟೋಗಳನ್ನು ಕ್ಲಿಕ್ಕಿಸುತ್ತಾರೆ. ಈ ಕೆಲವು ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾನೆ ಇರ್ತವೆ. ಗದ್ದೆ ಕೆಲಸ ಮುಗಿಸಿ ಕೊಳಕು ಬಟ್ಟೆಯಲ್ಲಿ ತಮ್ಮ ಮನೆಯ ಕಡೆ ಸಾಗುತ್ತಿದ್ದ ವೃದ್ಧ ಬಡ ದಂಪತಿಯ ಜೊತೆಗೆ ಮಾತುಗಿಳಿದು ಅವರ ಫೋಟೋಗಳನ್ನು ಸೆರೆ ಹಿಡಿದಿದ್ದು, ಆದರೆ ದಂಪತಿಗಳು ತೆಗೆಸಿಕೊಂಡ ಮೊದಲ ಫೋಟೋವಂತೆ. ಫೋಟೋಗ್ರಾಫರ್ ದಂಪತಿಗಳ ಜೊತೆಗೆ ಮಾತುಗಿಳಿದ ವೇಳೆ ಈ ವಿಷಯ ತಿಳಿದಿದೆ. ಇದೀಗ ಈ ದೃಶ್ಯವನ್ನು ಕಂಡ ನೆಟ್ಟಿಗರು ಫುಲ್ ಫಿದಾ ಆಗಿದ್ದಾರೆ.
ऐसा, हाँ, आप भी थोड़ा ऐसा घूमो, बोलो ना, ये हाथ इधर दो, नहीं नहीं इस तरफ इस तरफ घूमो, हाँ एक और एक और एक और एक और। तो रोज आप एक तरफ तीन घंटा और एक तरफ तीन घंटा आते हो। आप लोग तब तक मीठा खाओ। पिछली बार कब खींचा था आपका फोटो?
नहीं खिंचवाया हम तो भाई साहब, आज तक कभी नहीं खिंचवाया। अरे <laughs> खींचो रख दिया तुमने। बहुत बाल बालक जब तो लेकर मर जाएंगे तो तो भाई रे मम्मी पापा। चले।
जी नमस्कार।
नमस्कार।
जी।